ರೆ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಜೋಶಿ ಅವರು ಯಾಕೋ ನಿಯಂತ್ರಣ ಕಳ್ಕಂಡಂಗೆ ಕಾಣ್ತಾ ಇದ್ದಾರೆ ನಮ್ಮ ಮಂಡ್ಯದ ವೀರಪ್ಪನವರು ನನ್ನ ಬಗ್ಗೆ ಯೋ ಏಕವಚನ ಬಳಸಿದ್ದಾರೆ ಅಂತ ತುಂಬ ದುಃಖ ಆಗಿದೆ ಅಂತ ಹೇಳ್ತಾರೆ ನಾವು ದೇವರಿಗೂ ಕೂಡ ಏಕವಚನ ಬಳಸುವಂಥವ್ರು ರಾಮ ಅವರು ಈಶ್ವರ ಅವರು ಕೃಷ್ಣ ಅವರು ಅಂತ ಅನ್ನಲ್ಲ ನಾವು ತಿರುಪತಿ ತಿಮ್ಮಪ್ಪನವರು ಅಂತ ಅನ್ನಲ್ಲ ಏಕೋಚನ ಬಳಸ್ತೀವಿ ಅದರಲ್ಲಿ ಏನು ಅಗೌರವ ಇದೆ ಅಂತ ತಿಳ್ಕೊಳ್ಳೋ ಅಗತ್ಯ ಇಲ್ಲ ಎಲ್ಲಕ್ಕಿಂತ ಮುಖ್ಯವಾಗಿ ಇವರು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆದ ಕ್ಷಣದಿಂದಲೂ ಒಂದೆಲ್ಲ ಒಂದು ಕಾಂಟ್ರವರ್ಸಿಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ ಇವರ ಭಾಷೆ ಮತ್ತು ಬುದ್ಧಿಯನ್ನು ನೋಡಿದರೆ ಅದು ಯಾವ ಇವರಿಗೆ ನಾಡೋಜ ಕೊಟ್ಟರು ಅಂತ ಒಂದು ತನಿಖೆ ಮಾಡಬೇಕು ಅನ್ನಿಸ್ತಾ ಇದೆ ಯಾಕೆ ಅಂದರೆ ಈ ಜಗತ್ತಿನ ಶ್ರೇಷ್ಠ ಅಭಿರುಚಿ ಯಾವುದು ಅಂದರೆ ಸಾಹಿತ್ಯಾಧ್ಯಯನ ಕಾವ್ಯಾಧ್ಯಯನ ಅದಕ್ಕಾಗಿಯೇ ಕನ್ನಡದ ಈವರೆಗೂ ಮಹೋನ್ನತವಾದ ವಿದ್ವಾಂಸರುಗಳು ಅಧ್ಯಕ್ಷರಾಗ್ತಾ ಬರ್ತಾ ಇದ್ದಾರೆ ಬಟ್ ಜೋಶಿ ಬಂದು ಸಾಹಿತಿಗಳೇ ಆಗಬೇಕು ಅನ್ನೋದೇನು ಇಂಜಿನಿಯರಿಂಗ್ ವಿಭಾಗ ಇದೆ ಸೋಶಿಯಲ್ ಸರ್ವಿಸ್ ವಿಭಾಗ ಇದೆ ಮಿಲಿಟರಿ ವಿಭಾಗ ಇದೆ ಅಂತ ಹೊಸ ಒಂದು ಚರ್ಚೆಯನ್ನು ಹುಟ್ಟಾಗ್ತಾ ಇದ್ದಾರೆ ಮತ್ತೆ ಇನ್ನೂ ಮುಂದುವರೆದು ನಮ್ಮ ದೇಶದ ಕನ್ನಡಿಗ ಒಬ್ಬ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿದ ದೇವೇಗೌಡರು ಯಾಕಾಗಬಾರದು ಅನ್ನೋ ಪ್ರಸ್ತಾಪವನ್ನೂ ಮಾಡಿದ್ದಾರೆ ದೇವೇಗೌಡರು ಈ ಪ್ರಪಂಚಕ್ಕೆ ಮುದ್ದೆಯನ್ನು ಇಂಟ್ರೊಡ್ಯೂಸ್ ಮಾಡಿದರು ಅಂತ ಕೂಡ ಮಾತನಾಡ್ತಾರೆ ದೇವೇಗೌಡರು ನಮ್ಮೆಲ್ಲರ ಹೆಮ್ಮೆಯ ರಾಜಕಾರಣಿ ಈ ದೇಶದ ಉನ್ನತವಾದ ಪ್ರಧಾನಿ ಹುದ್ದೆಯಿಂದ ಬಂದಿದ್ದಾರೆ ಅದು ರಾಜಕಾರಣ ಆದರೆ ಜೋಶಿಯವರು ಯಾವ ರೂಪದಲ್ಲಿ ಸಾಹಿತ್ಯ ಪರಿಷತ್ ತಂದು ಕೊಂಡು ಹೋಗ್ತಾ ಇದ್ದಾರೆ ಈ ಬೈಲಗಳನ್ನ ತಿದ್ದಾ ಇದ್ದಾರೆ ನಾನು ಭೀಕರವಾದ ಬಹುಮತದಿಂದ ಗೆದ್ದಿದ್ದೀನಿ ಅಂತಾರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪ್ರಕಾಶ್ ಎಷ್ಟು ಹೋಟೆಲ್ ಎಲ್ಲಿ ಇಟ್ಟಿದ್ದೀರಿ ನಿಮ್ಮನ್ನು ಏನಿದೆ ಅದನ್ನು ಮಾತಾಡೋರ್ನೆಲ್ಲ ದೂರ ಇಟ್ಬಿಟ್ಟು ಮನಸ್ಸಿಗೆ ಬಂದಂಗೆ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಕ್ಕೆ ಬಂದಿದ್ದೀರಿ ನೀವು ಮಂಡ್ಯದಲ್ಲಿ ಬಹುದೊಡ್ಡ ಸಾಹಿತ್ಯ ಸಮ್ಮೇಳನ ನಡೆದಿದೆ ಚದುರಂಗರ ಅಧ್ಯಕ್ಷರಾಗಿದ್ದರು ಇಡೀ ನಾಡಿನ ಜನ ಬಂದಿದ್ದರು ಬಹಳ ಚೆನ್ನಾಗಿ ನಡೀತು ಆ ಥರ ನೀವು ನಡೆಸಬೇಕಾಗತ್ತೆ ಮನಸ್ಸಿಗೆ ಬಂದಂಗೆ ಮಾತಾಡೋದಕ್ಕಾಗಲ್ಲ ಇಲ್ಲಿ ಜನಾಭಿಪ್ರಾಯ ಕೇಳಬೇಕು ಈ ಸಂದರ್ಭದಲ್ಲಿ ಮನಸ್ಸಿಗೆ ಬಂದಂಗೆ ಮಾತಾಡ್ತಾ ನಡ್ಕಳ್ತಾ ಇರೋ ಜೋಶಿ ವಿರುದ್ಧ ಯಾಕೆ ಕನ್ನಡ ಸಾಹಿತಿಗಳು ಸುಮನಿದ್ದಾರೆ ಅವರೇನು ಸತ್ತ ಮನಿಗಿದ್ದಾರೆ ಅನುಭವಿ ಮಾಜಿ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರೆಲ್ಲ ಇದ್ದಾರೆ ಯಾಕೆಲ್ಲ ಸುಮನಿದ್ದಾರೆ ಆ ಕಾರಣವಾಗಿ ಜೋಶಿಯವರು ಇನ್ನು ಮುಂದಾದರೂ ಜವಾಬ್ದಾರಿಯಿಂದ ಮಾತನಾಡಬೇಕು ಈಗಾಗಲೇ ನೋಡಿ ಮಂಡ್ಯದಲ್ಲಿ ಕೆಲವು ಕಿರಿಗೇರಿ ಹುಡುಗರು ದೇವೇಗೌಡರು ವಯಸ್ಸಾಗಿದೆ ಅವ್ರ ಮಗ ಪ್ರಜ್ ಪ್ರಜ್ವಲ್ ಆದರೆ ಹೆಂಗೆ ಅಂತ ಇದ್ದಾರೆ ಅಂದರೆ ಜೋಶಿ ಮಾಡಿದ ತಮಾಷೆಗೆ ಈಗ ಕಟ್ಟ ಕಡೆಯ ಒಂದು ಪ್ರತಿಕ್ರಿಯೆ ಇದು ಆದ್ದರಿಂದ ಮಾತನಾಡಬೇಕಾದ್ರೆ ನಿಯಂತ್ರಣ ಇಟ್ಟುಕೊಂಡು ಮಾತನಾಡಿ ತಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿ ಅಂತ ನಾವು ಕೇಳ್ಕೊಳ್ತೀವಿ ಇದು ಬಾಂಧವ್ಯಗಳ ಬೆಸುಗೆ